ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ ಸಂಜೆ, ಇವಾಗ ಒಂದು 6:30 ಆಗ್ತಾಯಿದೆ. ಹಾಗೆ ಮೋಟ್ರ್ ಹಾಕ್ಬಿಟ್ಟು ಇಲ್ಲಿ ಕೆಳಗಡೆ ಬಂದೆ, ಹಾಗೆ ಕುತ್ಕೊಂಡಿದ್ದೀನಿ. ಈ ಸಿಂಟೆಕ್ಸ್ ಮೇಲೆ ಕುತ್ಕೊಂಡಿದ್ರೆ ಏನಾಗ್ತಿದೆ ಅಂದರೆ ಸ್ವಲ್ಪ ಬೆಚ್ಚಗಾಗ್ತಾಯಿದೆ. ಯಾಕೆಂದರೆ ಫುಲ್ಲು ಕಲ್ಲೆಲ್ಲ ಚೆನ್ನಾಗಿ ಕಾದಿದೆಯಲ್ಲ, ಅದರಿಂದ ಕುತ್ಕೊಂಡ್ರೆ ಬಿಸಿ ಬಿಸಿ ಅನ್ನಿಸ್ತಾ ಇದೆ. ಹಾಗೆ ಸ್ವಲ್ಪ ಚಳಿ ಕೂಡ ಉಂಟು. ಹಾಗೆ ತೋರಿಸ್ಬಿಟ್ಟು ಹೇಳ್ತೀನಿ ರೀ. ಇದರಲ್ಲಿ ಏನು ತುಳಸಿ ಬೀಜಗಳು ಹಾಕಿದ್ದೆ, ಅದು ಒಂದು ತುಳಸಿ ಗಿಡ ಕೂಡ ಬಂದಿಲ್ಲ. ಯಾವುದೋ ಬೇರೆ ಬೇಡವಾಗಿರೋ ಗಿಡಗಳು ನೋಡಿ, ಗರ್ಕೆ ಮತ್ತು ಏನೇನೋ ಗಿಡಗಳು ಬಂದಿದೆ, ಆದರೆ ತುಳಸಿ ಗಿಡ ಒಂದು ಬಂದಿಲ್ಲ. ಎಷ್ಟು ಹಾಕಿದ್ದೀನಿ ಅಂದರೆ ತುಂಬ ಹಾಕಿದ್ದೀನಿ, ಒಂದು ಬಂದಿಲ್ಲ. ಅದಕ್ಕೆ ಇದು ಅಲ್ಲಿತ್ತಲ್ವ ನೋಡಿ, ಆ ಪ್ಲೇಸಲ್ಲಿ ಇಟ್ಟಿದ್ದೆ. ಇವಾಗ ಇಲ್ಲಿ ತೆಗೆದು ಇಟ್ಬಿಟ್ಟು ಮತ್ತೆ ಇದರಿಂದ ತುಳಸಿ ಬೀಜಗಳನ್ನ ತೆಗೆದು ಈ ಪಾಟಲ್ಲಿ ಹಾಕ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಇಲ್ಲಿ ಸ್ವಲ್ಪ ಬಿಸಿಲು, ಅಲ್ಲೂ ಬಿಸಿಲು ಬರುತ್ತೆ, ಆದರೆ ಇಲ್ಲಿ ಇಡೋಣ ನೋಡೋಣ, ಇಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೇನೋ ಅಂತೇಳಿ ಇಲ್ಲಿ ಇಟ್ಟಿದ್ದೀನಿ. ನೋಡೋಣ. ತುಂಬ ಇವಾಗ ಮತ್ತೆ ಹಾಕ್ಬಿಟ್ಟು ನಿಮಗೆ ಕಾಣಿಸ್ತಾ ಇರ್ಬೋದು, ಮತ್ತೆ ಹಾಕ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ, ನೋಡೋಣ. ನಾನು ನಿನ್ನೆ ಯಾವುದೇ ವೀಡಿಯೋ ಮಾಡಿಲ್ಲ, ಇವತ್ತು ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮೊನ್ನೆ ಭಾನುವಾರ ಬಂದಿದ್ದು, ಬಂದುಬಿಟ್ಟು ಫುಲ್ಲು ಸ್ಟೆಪ್ಪಲ್ಲಿ ಏನಿದೆ ಅಂದರೆ ಆ ಸ್ಟೆಪ್ಪಲ್ಲಿ ಫುಲ್ಲು ಮರದ ಎಲೆ ಎಲ್ಲ ಫುಲ್ಲು ಉದುರಿ ಫುಲ್ಲು ಡಸ್ಟ್ ಅಂದರೆ ಡಸ್ಟು. ಅದಕ್ಕೆ ನಿನ್ನೆ ಏನು ವೀಡಿಯೋ ಮಾಡೋದು ಬೇಡ ಅಂತೇಳಿ ಮಾಡಿಲ್ಲ. ಇವತ್ತು ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಮ್ಮ ಸುಂದರಮ್ಮ, ಹೋಗಲ್ಲ, ಅನ್ನ ಹಾಕಿದ್ದೀನಿ, ಹೋಗ ಹೋಗೋ. ಹಾಗೆ ಇದು ನಮ್ಮ ಮರ ನೋಡ್ತಾ ಇರ್ಬೋದು, ಎಲೆ ಚಿಗುರಿದೆ, ಅದರಿಂದ ಆ ರೀತಿ ಕಾಣಿಸ್ತಾ ಇದೆ. ಆದರೆ ಪಕ್ಕದ ಮರ ಏನಿದೆ ಅದು ಇನ್ನೂ ಉದುರುತ್ತಾ ಇದೆ. ಆ ಮರದ ಎಲೆಗಳು ಉದುರಿ ಇಲ್ಲೆಲ್ಲ ಬೀಳುವಂಥದ್ದು. ಇವಾಗಷ್ಟು ಗೊತ್ತಾಗಲ್ಲ, ಬೆಳಿಗ್ಗೆ ಗೊತ್ತಾಗುತ್ತೆ, ಫುಲ್ಲು ಉದುರಿರುತ್ತೆ. ಈ ಮರದ ಉದುರಿ ಚಿಗುರು ಬರ್ತಾ ಇದೆ ನೋಡಿ, ಆ ಥರ ಕಾಣಿಸುತ್ತೆ ಚಿಗುರು ಬರುವಾಗ. ಇನ್ನು ಪಕ್ಕದ ಮನೆ ಮರ ಇನ್ನೂ ಸ್ವಲ್ಪ ದಿನ ಉದುರುತ್ತೆ, ಎಲೆಗಳೆಲ್ಲ ಇದೆ, ಅದೆಲ್ಲ ಉದುರೋದು ಕಡಿಮೆ ಆದರೆ ಇಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅಂದರೆ ಅದು ಎಲೆ ಎಲ್ಲ ಉದುರುವಾಗ ಅದರಲ್ಲಿ ಎಲೆ ಮೇಲೆ ಕೂತ್ಕೊಂಡಿರುತ್ತಲ್ಲ ಧೂಳು, ಅದು ಕೂಡ ಇಲ್ಲೆಲ್ಲ ಉದುರಿರುತ್ತೆ. ಅದರಿಂದ ಓಕೆ, ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ, ಗೊತ್ತಿಲ್ಲ, ಆದರೆ ಸಾಯಂಕಾಲ ಇಲ್ಲ, ನಾಳೆನೇ. ಓಕೆ.
ಹಾಗೆ ವಿಡಿಯೋನ ರಾತ್ರಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಸೋಮವಾರ ಸ್ವಲ್ಪ ಉಪ್ಪು ಸಾಂಬಾರೆಲ್ಲ ಮಾಡಿದ್ದೆ, ಅದೇ ಸ್ವಲ್ಪ ಸಾಂಬಾರಿತ್ತು, ಮಧ್ಯಾಹ್ನ ಅಡ್ಜಸ್ಟ್ ಮಾಡಿದ್ದೆ. ಹಾಗೆ ಮತ್ತು ರಾತ್ರಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಮೋಹನ್ ಮಾಮ ಟೊಮೆಟೊ ರಸಮ್ ಮಾಡು, ಟೊಮೆಟೊ ರಸಮ್ ಮಾಡಿಬಿಟ್ಟು ರೊಟ್ಟಿ ಅಥವಾ ದೋಸೆ ಹಿಟ್ಟು ಏನಾದರೂ ಫ್ರಿಜ್ಜಲ್ಲಿದ್ದರೆ ಅದನ್ನು ರಾತ್ರಿಗೆ ಹಾಕು ಲೈಟಾಗಿ, ಇನ್ಮೇಲೆ ಸಮ್ಮರ್ ಅಲ್ವಾ ಲೈಟಾಗಿ ಫುಡ್ಡು ತಿನ್ನೋಣ ಅಂತ ಹೇಳಿದ್ರು. ಹಾಗೆ ಸೋಮವಾರ ಬೆಳಿಗ್ಗೆ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ಅದೇ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೆ ಎರಡೆರಡು ಅಕ್ಕಿ ರೊಟ್ಟಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ವೈಟ್ ರೈಸು ಮತ್ತು ಸ್ವಲ್ಪ ರಸಮ್ ಹಾಕ್ಕೊಂಡು ತಿನ್ನೋಣ ಅಂತ ಅವರೇ ಪ್ಲ್ಯಾನ್ ಕೊಟ್ಟರು. ಓಕೆ, ಇಲ್ಲಾಂದರೆ ನಾನು ಏನಾದರೂ ಒಂದು ಸಾಂಬಾರು ಮಾಡಬೇಕು ಮತ್ತು ರೈಸ್ ಮಾಡಬೇಕು, ಮುದ್ದೆ ಎಲ್ಲ ಮಾಡಬೇಕಿತ್ತು. ಓಕೆ, ರಸಮ್ಮೇ ಮಾಡೋಣ ಅಂದ್ಬಿಟ್ಟು ರಸಮ್ ಮಾಡ್ತಾಯಿದ್ದೀನಿ, ಟೊಮೆಟೊ ರಸಮ್ಮು. ಹಾಗೆ ಅಕ್ಕಿ ಹಿಟ್ಟು ಅಂದರೆ ರೊಟ್ಟಿ ಹಿಟ್ಟೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಅದನ್ನೆಲ್ಲ ಹೊರಗಡೆ ತೆಗೆದಿಟ್ಟಿದ್ದೀನಿ. ಹಾಗೆ ಫಿಲಮ್ ನೋಡ್ತಾ ಇದ್ವಿ ನಾವು, ಯಾವುದು ಅಂದರೆ ಯಾರೇ ನೀನು ಚೆಲುವೆ ಮೂವಿ ಬರ್ತಾಯಿತ್ತು. ಸ್ವಲ್ಪ ಅದು ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಾನು ಅಷ್ಟೊತ್ತಿಗೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಹೋಗೋಣ ಅಂಥೇಳಿ ಇಲ್ಲಿ ಬಂದಿದ್ದೀನಿ. ಹಾಗೆ ಮೊಳಕೆ ಕಾಳಿಗೆ ನೆನೆಸಿದ್ದೆ. ಇನ್ನು ಸಮ್ಮರೆಲ್ಲ ಬರ್ತಿದೆಯಲ್ಲ, ಮೊಳಕೆ ಕಾಳು ಅಂದರೆ ಹುರುಳಿಕಾಳು ಮೊಳಕೆ ಕಾಳು ಮಾಡೋಣ ಅಂತ. ಹೆಸ್ರು ಕಾಳಲ್ಲೂ ಮೊಳಕೆ ಕಟ್ಬೋದು, ಆದರೆ ನಾನು ಹುರುಳಿಕಾಳು ಇನ್ನು ಸಮ್ಮರಲ್ಲಿ ಸ್ವಲ್ಪ ಜಾಸ್ತಿ ಮೊಳಕೆ ಕಾಳಿಂದು ಉಪ್ಪು ಸಾಂಬಾರು ಮಾಡುವಂಥದ್ದು, ಇಲ್ಲ ಮಸಾಲೆ ಸಾಂಬಾರು. ಅಂದರೆ ಜಾಸ್ತಿ ಮಸಾಲೆ ಸಾಂಬಾರೆಲ್ಲ ಮಾಡಲ್ಲ, ಸ್ವಲ್ಪ ಇನ್ಮೇಲೆ ಕಡಿಮೆನೇ ಮಸಾಲೆ ಸಾಂಬಾರೆಲ್ಲ ಮಾಡುವಂಥದ್ದು. ಉಪ್ಪು ಸಾಂಬಾರೆಲ್ಲ ಜಾಸ್ತಿ ಮಾಡ್ತೀವಿ, ಯಾಕೆಂದರೆ ಹುರುಳಿಕಾಳು ಹಾಗೆ ಬೇಯಿಸ್ಬಿಟ್ಟು ಅಥವಾ ಹುರಿದ್ಬಿಟ್ಟು ಮಾಡಿದ್ರೆ ಅದು ಹೀಟು, ಆದರೆ ಅದನ್ನು ಮೊಳಕೆ ಕಟ್ಟಿ ಆ ಮೊಳಕೆ ಕಾಳನ್ನ ಯೂಸ್ ಮಾಡಿದ್ರೆ ಅದು ತಂಪು ಅಂತೇಳಿ. ಅದಕ್ಕೆ ನಾನು ನೆನೆಸಿಟ್ಟಿದ್ದೆ ಅಂದರೆ ಬೆಳಿಗ್ಗೆನೇ ನೆನೆಸಿದ್ದೆ. ಹಾಗೆ ಅದನ್ನು ಕೂಡ ಮೊಳಕೆ ಕಟ್ಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾನು ಅದಕ್ಕೆ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ವೈಟ್ದು ಬನೀನ್ ಬಟ್ಟೆ. ಅದೇನಾಗಿದೆ ಅಂದರೆ <clears throat> full ಮೊಳಕೆ ಕಾಳು ಕಟ್ಟಿದ್ರೆ ಗೊತ್ತಿರುತ್ತೆ, ಒಂಥರ ಕಪ್ಪಗಾಗ್ಬಿಟ್ಟಿರುತ್ತೆ ಅದು ಬಟ್ಟೆ, ನೋಡ್ತಾ ಇರ್ಬೋದು ನೀವು. ಆ ಪ್ಲೇಸು ಅಂದರೆ ಹುರುಳಿಕಾಳನ್ನ ಯಾವ ಪ್ಲೇಸಲ್ಲಿ ಹಾಕ್ತೀವಿ ಆ ಪ್ಲೇಸೆಲ್ಲ ಫುಲ್ಲು ಕಪ್ಪಗಾಗಿರುತ್ತೆ. ನಾನು ಹುರುಳಿಕಾಳನ್ನ ಡಿಮಾರ್ಟಿಂದ ತಂದಿದ್ದೆ. ಇತ್ತೀಚೆಗೆ ಇದು ಎರಡನೇ ಬಾರಿ ಇರಬೇಕು ಡಿಮಾರ್ಟಲ್ಲಿ ತಂದಿದ್ದು. ಇಷ್ಟು ದಿನ ಊರಿಗೆ ಹೋದರೆ ಒಂದು ಸೇರು ಲೆಕ್ಕ ಅಲ್ಲಿ ಸಿಗುವಂಥದ್ದು. ಇಲ್ಲೆಲ್ಲ ಅರ್ಧ ಕೆಜಿ 1 kg ಅಂತೇಳಿ ಪ್ಯಾಕೆಟ್ ಸಿಗುತ್ತೆ. ಊರಿಗೆಲ್ಲ ಹೋದರೆ ಒಂದು 2 kg, ಸಾರಿ 2 ಸೇರು 3 ಸೇರು ಅಲ್ಲಿ ಅಂದರೆ ಯಾರಾದರೂ ಮಾರ್ತಾರೆ, ಅಂದರೆ ಬೆಳೆದಿರ್ತಾರೆ ನೋಡಿ, ಅಂಥವ್ರ ಹತ್ರ ಅಕ್ಕ ಅಥವಾ ಅಮ್ಮ ಯಾರಾದರೂ ತೊಗೊಳ್ತಾಯಿದ್ರು. ಈಗ ಖಾಲಿಯಾಗಿದೆ ಅಂತೇಳಿ ನಾನು ಡಿ ಮಾರ್ಟಲ್ಲಿ ತಂದಿದ್ದೆ. ಆದರೆ ಡಿ ಮಾರ್ಟಲ್ಲಿ ತೊಗೊಬಂದಿರುವಂಥ ಕಾಳು ಹೇಗಿದೆ ಅಂದರೆ ಚೆನ್ನಾಗಿದೆ. ಅಂದರೆ ಕಲ್ಲಿಲ್ಲ ಸ್ವಲ್ಪನೂ. ಆಮೇಲೆ ಏನಾದರೂ ಇದೆಯಾ ಅಂದರೆ ಬೇಡವಾಗಿರೋದು ಕಸ ಕಡ್ಡಿ ಆ ಥರದ್ದೇನೂ ಇಲ್ಲ. ಕ್ಲೀನಿಂಗ್ ಇದೆ, ಚೆನ್ನಾಗಿತ್ತು, ಒಂದು ಕಲ್ಲು ಇರಲಿಲ್ಲ. ಫಸ್ಟ್ ಟೈಮ್ ತಂದಾಗಲೂ ಅದೇ ಥರನೇ ಇತ್ತು, ಇದು ಸೆಕೆಂಡ್ ಟೈಮ್ ತಂದಾಗಲೂ ಅಷ್ಟೇ ಚೆನ್ನಾಗಿದೆ. ಸೋಸಬೇಕು ಅಂತ ಏನಿಲ್ಲ, ನಾವು ಕಲ್ಲಿದೆಯಾ ಏನು ಅಂತ ಸೋಸ್ತೀವಲ್ಲ ಆ ಥರ ಎಲ್ಲ ಏನಿಲ್ಲ, ಹಾಗೆ ನೆನೆಸ್ಬೋದು. ಚೆನ್ನಾಗಿತ್ತಲ್ಲ. ಹಾಗೆ ನಾನು ಒಂದು ಸರಿ ಆದ್ರೂ ಒಂದು ಸರಿ ನೋಡ್ತೀನಿ ಏನಾದರೂ ಕಲ್ಗಿಲ್ಲು ಇದೆಯಾ ಅಂತಂದರೆ. ಎರಡು ಸರಿ ತಂದಾಗಲೂ ಕೂಡ ಏನು ಕಲ್ಲು ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಚೆನ್ನಾಗಿತ್ತು. ಈಗ ಮೊನ್ನೆ ಊರಿಂದ ಬರಬೇಕಾದ್ರೆ ನಮ್ಮ ಪುಟ್ಟಯ್ಯವ್ವ ಕೊಟ್ಟಿದ್ದಾರೆ, ಒಂದು ಸೇರಿರಬೇಕು, ಒಂದು ಅಥವಾ ಒಂದೂವರೆ ಸೇರಿನಷ್ಟಿದೆ. ಅವರು ಅಷ್ಟೇ ದುಡ್ಡಿಗೆ ತೊಗೊಳ್ಳುವಂಥದ್ದು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಹಾಗೆ ಊರಿಗೆಲ್ಲ ಹೋದರೆ ನಾವು ಹೀಗೆ 2 ಸೇರು 3 ಸೇರು ಈ ಥರ ತಂದು ಇಟ್ಕೊಬಿಡ್ತೀವಿ. ಯಾಕೆಂದರೆ ಹೆಚ್ಚಾಗಿ ನಾವು ಹುರುಳಿಕಾಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಉಪ್ಪು ಸಾಂಬಾರು, ಹುಳಿ ಸಾರು, ಬೇಳೆ ಸಾರು, ಸಾರಿ ಹುಳಿ ಮಸಾಲೆ ಸಾರು ಈ ಥರದ್ದೆಲ್ಲ ಮಾಡ್ತಾ ಇರ್ತೀವಿ. ಹಾಗೆ ನಾನು ಆ ರಸಮೆಲ್ಲ ಬೇಯ್ತಾಯಿತ್ತು, ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು ಅಂದ್ಬಿಟ್ಟು ಅದನ್ನ ಹಾಗೆ ಇಟ್ಬಿಟ್ಟು ಯಾರೇ ನೀನು ಚೆಲುವೆ ಮೂವಿ ನೋಡ್ತಾ ಇದ್ದೆ ಅಂತ ಹೇಳಿದೆ. ಹಾಗೆ ಕ್ಲೈಮ್ಯಾಕ್ಸ್ ಇತ್ತು, ಅಂದರೆ ಸ್ವಲ್ಪ ಟ್ರೈನಲ್ಲಿ ಅವಳು ಕೂತ್ಕೊಂಡಿರ್ತಾಳೆ, ಮತ್ತು ರವಿಚಂದ್ರನ್ದು ಕಾಫಿ ಚೆಲ್ಲೋಗ್ಬಿಡುತ್ತೆ ನೋಡಿ ಒಂದು, ಅವನು ಒಳಗಡೆ ಸ್ವೆಟರ್ ಹಾಕ್ಕೊಂಡಿರ್ತಾನೆ, ಅದ್ರ ಮೇಲೆ ಒಂದು ಕಾಕಿ ಕಲರ್ದು ಶರ್ಟ್ ಹಾಕ್ಕೊಂಡಿರ್ತಾನೆ, ಅದ್ರ ಮೇಲೆ ಅದು ಕಾಫಿ ಚೆಲ್ಲೋಗುತ್ತಲ್ಲ, ಆ ಸೀನ್ ನೋಡೋಕ್ಕೆ ತುಂಬ ಇಷ್ಟ ನನಗಂತೂ. ಅಂದರೆ ಯಾವುದೇ ಮೂವಿ ಆದರೂ ಅಷ್ಟೇ ಕ್ಲೈಮ್ಯಾಕ್ಸ್ ಅಂದರೆ ಸ್ವಲ್ಪ ಇಷ್ಟಪಟ್ಟು ನೋಡ್ತೀವಲ್ಲ. ಹಾಗೆ ಮೂವಿನೂ ಕೂಡ ಎಂಡ್ ಆಯಿತು, ಹಾಗೆ ಇಲ್ಲಿ ರಸಮು ಕೂಡ ಆಯಿತು. ಅದಕ್ಕೆ ಮೋಹನ್ ಮಾಮ ಮತ್ತು ಕೌಶಿಗೆ ಬಿಸಿ ಬಿಸಿ ರೊಟ್ಟಿ ಎಲ್ಲ ಹಾಕ್ಕೊಟ್ಬಿಡ್ತೀನಿ. ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಕೂಡ ತಿಂತೀನಿ ಅಂದ್ಬಿಟ್ಟು ಇವಾಗ ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಕಲ್ಲು ಸ್ವಲ್ಪ ಬಿಸಿಯಾಗಲಿ ಅಂತೇಳಿ ಇಟ್ಟಿದ್ದೀನಿ. ಹಾಗೆ ತುಂಬ ದಿನ ಎಣ್ಣೆ ಹಾಕ್ದೆ ಹಾಗೆ ಫಸ್ಟು ಒಂದು ರೊಟ್ಟಿ ಹಾಕಿದರೆ ಆ ರೊಟ್ಟಿ ಏಳೋದಿಲ್ಲ. ಅಂದರೆ ಸಡನ್ನಾಗಿ ಎಣ್ಣೆ ಹಾಕ್ಬಿಟ್ಟು ರೊಟ್ಟಿ ಹಾಕೋಕ್ಕೋದ್ರೆ ಅದು ಕರೆಕ್ಟಾಗಿ ಬರೋಲ್ಲ. ಸ್ವಲ್ಪ ಹೊತ್ತು ಮುಂಚೆ ಸ್ವಲ್ಪ ಎಣ್ಣೆ ಎಲ್ಲ ಸವರಿ ಇಡಬೇಕಿತ್ತು, ನಾನು ಸವರಿ ಇಟ್ಟಿರಲಿಲ್ಲ. ಅದೇನಾಗುತ್ತೆ, ಕರೆಕ್ಟಾಗಿ ರೊಟ್ಟಿ ಬರೋದಿಲ್ಲ. ಆಮೇಲೆ ಒಂದೆರಡು ರೊಟ್ಟಿ ಸ್ವಲ್ಪ ಕಿತ್ತೋಗೋ ಥರ ಆಗ್ತಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ರೊಟ್ಟಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಬಿಸಿ ಬಿಸಿ ರೊಟ್ಟಿನ ಕೌಶಿಗೆ ಮತ್ತು ಮೋಹನ್ ಮಾಮಂಗೆ ಹಾಕ್ಕೊಡ್ತಾಯಿದ್ದೀನಿ. ರೊಟ್ಟಿ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ, ಸ್ವಲ್ಪ ತೆಳುವಾಗಿ ಬಳಿಬೇಕಷ್ಟೆ. ಒಂದೆರಡು ಚೆನ್ನಾಗಿ ಬಂದಿರಲಿಲ್ಲ ಅಷ್ಟೇ. ಅದಾದಮೇಲೆ ನಾನು ರೊಟ್ಟಿನ ತಿಂದ್ಕೊಂಡು, ನನಗೆ ಸ್ವಲ್ಪ ರೊಟ್ಟಿ ಎಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಇರಬಾರ್ದು, ಅಂದರೆ ಕರುಮ್ ಕರುಮ್ ಥರ ಬರುತ್ತೆ ನೋಡಿ, ಆ ಥರ ಇರಬಾರ್ದು. ಸ್ವಲ್ಪ ಯಾವ ಥರ ಅಂದರೆ ಸಾಫ್ಟಾಗಿರ್ಬೇಕು. ಆವಾಗ ನಂಗೆ ಇಷ್ಟಪಟ್ಟು ತಿಂತೀನಿ ಅಷ್ಟೇ. ರೊಟ್ಟಿಗೆ ನಾನು ಪಲ್ಯ ಏನೂ ಮಾಡಿರಲಿಲ್ಲ, ತುಪ್ಪ ಮತ್ತು ಉಪ್ಸಾರು ಖಾರ ಹಾಕ್ಕೊಂಡು ತಿಂದಿದ್ದು. ಮೋನಮ್ಮ ಬರೀ ಉಪ್ಸಾರು ಖಾರ ಅಷ್ಟೇ ತಿಂದಿದ್ದು, ಅವರು ತುಪ್ಪ ತಿನ್ನಲ್ವಲ್ಲ ಆದ್ದರಿಂದ. ಅದಾದಮೇಲೆ ಇದು ಮಲಗೋ ಟೈಮಲ್ಲಿ ನೋಡಿ ನಮ್ಮ ನಾಮ ಹೇಗೆ ಕಾಲಿಟ್ಕೊಂಡು ಕಾಲ ಮೇಲೆ ಕತ್ತನ್ನ ಇಟ್ಕೊಂಡು ಮಲಗಿರುವಂಥದ್ದು. ನಾನು ಊರಿಗೆ ಹೋದಾಗ, ಅಂದರೆ ಹಬ್ಬದಲ್ಲಿ 2 ದಿನ ಊರಿಗೆ ಹೋಗಿದ್ವಿ ನೋಡಿ, ಆವಾಗ ಇದ್ರದ್ದೇ ಚಿಂತೆ ಆಗ್ತಾಯಿತ್ತು. ಯಾಕೆ ಅಂದರೆ ಆ ಬೆಕ್ಕು ದೊಡ್ಡ ಬೆಕ್ಕು ಬಂದು ಕಚ್ಚುತ್ತಿತ್ತಲ್ಲ, ಅದಕ್ಕೆ ಇದು ಏನಾಗಿರುತ್ತೋ ಏನೋ. ಏಕೆಂದರೆ ಮಳವಳ್ಳಿಯಲ್ಲಿ ಮನೆ ಮುಂದೆ ಒಂದು ಬೆಕ್ಕಿದೆ, ಅಲ್ಲೂ ಬೆಕ್ಕುಗಳಿದೆಯಲ್ಲ, ಅದೇನಾದರೂ ಓಡಾಡಬೇಕಾದ್ರೆ ನಾನು ನೋಡಿದರೆ ನನಗೆ ಈ ಬೆಕ್ಕೇ ನೆನಪಾಗ್ತಾಯಿತ್ತು. ನನ್ನ ಬೆಕ್ಕು ಏನು ಮಾಡ್ತಿದೆಯೋ ಏನೋ, ಯಾವಾಗಲೂ ಮನೆ ಒಳಗಡೆನೇ ಮಲಗ್ತಾಯಿತ್ತಲ್ವ, ಅದರಿಂದ ಏನು ಮಾಡ್ತಿದೆ ಏನು ಈ ಥರದ್ದೇ ಯೋಚನೆ ಮಾಡ್ತಾಯಿದ್ದೆ. ಸದ್ಯಕ್ಕೆ ಏನೂ ಆಗಿರಲಿಲ್ಲ. ಮನೇಲಿ ಅಂದರೆ ಹೊರಗಡೆನೇ ಇತ್ತು, ಇಲ್ಲೇ ಎಲ್ಲ ಓಡಾಡ್ಕೊಂಡಿತ್ತು. ಆದರೆ ಆ ಬೆಕ್ಕು ಕಚ್ಚಿಲ್ಲ ಅಷ್ಟೇ. ಬಂದ ತಕ್ಷಣ ಖುಷಿ ಆಯಿತು. ಅವತ್ತು ಬಂದಿದ್ದೆ ನಾವು ರಾತ್ರಿ 9 ಗಂಟೆ ಅಲ್ವಾ, ಆದ್ದರಿಂದ ಎಲ್ಲೂ ಹೋಗಿರಲಿಲ್ಲ ಅಂದ್ಕೊಳ್ತೀನಿ. ಇಲ್ಲೇ ಎಲ್ಲ ಗೇಟು ಅಂದರೆ ನಮ್ಮ ಮನೆ ಒಳಗಡೆನೆ ಕಾಂಪೌಂಡ್ ಒಳಗಡೆನೆ ಫುಲ್ಲು ಆಟ ಆಡ್ಕೊಂಡಿತ್ತು. ಖುಷಿ ಆಯಿತು, ಏನೂ ಆಗಿಲ್ವಲ್ಲ, ಇದೆಯಲ್ಲ, ಬದುಕಿದೆಯಲ್ಲ ಅನ್ನೋದೇ ಒಂದು ಖುಷಿ. ನೋಡಿ ಈ ಥರನೇ ಮಲಗೋದು ರಾತ್ರಿ ಟೈಮು. ನಮ್ಮ ಕಾಲ ಹತ್ರ ಬಂದು ಮಲಗುತ್ತೆ, ಇಲ್ಲಾಂದ್ರೆ ನಮ್ಮ ಪಿಲ್ಲೋ ಇರುತ್ತೆ ನೋಡಿ, ಪಿಲ್ಲೋ ಮೇಲೆ ಬಂದು ಮಲಗುವಂಥದ್ದು, ಆ ಥರ ಮಾಡ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.